ಖುಷಿ ಆಯ್ತು. ಯಾಕೆ ಯಾಕೆ ಕೊಡು.
ಕೊಟ್ಟಿದ್ದೀನಿ.
ಓಕೆ.
ನನ್ನ ಕೈಯಾಗ ಆಗ್ತಾ ಇಲ್ಲಮ್ಮ. ಎಲ್ಲ ಇಲ್ಲ ಹಾಕೋದಾ?
ಹಾಕೊಂಬೋದು, ಏನಾಗಲ್ಲ. ಡಿಸೈನ್ ಮಾಡೋದು.
ಡಿಸೈನ್ ನೀನು ಡಿಸೈನ್ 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 ಅಂತ ಡಿಸೈನ್.
ನಂಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ನಂಗೆ ಹೇಳ್ಕೊಳಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಚಿಕ್ಕ ಹುಡುಗಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಬಂದು ನಾನು ಶುಕ್ಕಿಗೆ ಶೈಲಪುತ್ರಿಯಾಗಿ ರೆಡಿ ಮಾಡ್ತಾ ಇದ್ದೀನಿ. ನನಗೆ ಔಟ್ಫಿಟ್ ಅಷ್ಟಾಗಿ ಸಮಾಧಾನ ಇಲ್ಲ. ನಾನು ಅವಳಿಗೆ ಭರತನಾಟ್ಯಂ ಥರ ಬರುತ್ತಲ್ಲ ಅದನ್ನು ಚೆಕ್ ಮಾಡಿದೆ, ಬಟ್ ಸಿಕ್ಕಿಲ್ಲ.
ಮಗಳು ಯಾವಾಗ ಐದಿನಿ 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 ಅಂದು ಇವತ್ತು ಐದಿನಿನಾ ಚಿನಿ? ಖುಷಿ ಆತ,
ಸೂಪರ್ ಇವತ್ತು.
ಖುಷಿ ಆತ. ಯಾಕೆ ಯಾಕೆ ಮಕ್ಳಿಗೆ ಬಲ್ಲ ಇಷ್ಟ ಇಂಥವೆಲ್ಲ ಅಲ್ಲ ಮನೆ.
ನಿನ್ ಕೈ
ನನ್ನ ಕೈ ಎಲ್ಲ ಆಗೈತೆ ನೋಡಿ.
ನಿನ್ ಕೈಯಾಗ ಆಗ್ತಾ ಇಲ್ಲಮ್ಮ.
ಆಯ್ತು, ಕೆಳಗೆ ಬಿಡು, ಕೆಳಗೆ ಬಿಡು ಚಿಲಿ.
ಎಲ್ಲರೂ ಅವಳನ್ನ ಎಲ್ಲಾದರೂ ಹೋಗಲಿ, ಎಲ್ಲಾದರೂ ಯಾವುದೇ ಫಂಕ್ಷನ್ಗೆ ಹೋದರೂ ಅಷ್ಟೇ, ನಿನ್ನ ಮಗಳು ಮಾತೇ ಆಡಲ್ಲ, ನಿನ್ನ ಮಗಳು ಮಾತೇ ಆಡಲ್ಲ ಅಂತ ನನಗೆ ಒಂಥರ ಕೋಪನೂ ಬರುತ್ತೆ, ಇರಿಟೇಟು ಆಗುತ್ತೆ. ಎಲ್ಲಿ ಒಬ್ಬ ಮಕ್ಕಳು ಯಾರೋ ಮಕ್ಕಳು ಮಾತಾಡ್ತಾರೆ ಅಂತಂದರೆ ಹಂಡ್ರೆಡಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಮಕ್ಕಳು ಮಾತಾಡ್ತಾರೆ ಅಂದರೆ ಇನ್ನು fifty percent of course introvert ಆಗಿರ್ತಾರೆ. ಇನ್ನೊಬ್ಬರು ಕೆಲವೊಬ್ಬರು ಮಾತೇ ಆಡಲ್ಲ ಅನ್ನೋ ಥರ ಇರ್ತಾರೆ, ಮನೇಲೂ ಮಾತಾಡಲ್ಲ, ಆಚೆನೂ ಮಾತಾಡಲ್ಲ ಅನ್ನೋ ಥರ ಇರ್ತಾರೆ.
ಎಲ್ಲ ಮುಂದೆ ತಿರ್ಗಲ್ಲಿ. ಹ್ಞೂ ತಿರುಗು.
ಏನಮ್ಮ?
ಸರ ಚೆನ್ನಾಗಿ ಕಾಣ್ತೈತಿ ಇದು.
ಏನ್ ಚಲ ಇದು? ಚಲ ಇಲ್ಲ ಹಾಕೋದಾ?
ಹಾಕೊಂಬೋದು, ಏನಾಗಲ್ಲ. ತಿರ್ಗು. ಹ್ಞೂ ಇದೇ ಚೆನ್ನಾಗಿ ಕಾಣ್ತೈತೆ ಮನೆ.
ಮಗ ಟಾಪಿ ಚಕ್ತಾ ಟಾಪಿ ಚಕ್ತಮ್ಮ ಉಂಡೆ.
ಹ್ಞೂ ಬೈಲಿ
What a
ಇದು ಬೇಕಂತ ನೋಡೋದು ಬೇಡ.
ನೂರ ಇಚ್ಛಾಕು ಪಾಪ್ಲಿ ಪುಟ್ ಪಾಪ್ಲಿ ರೋಸ್ ಮಾ
ಇರ್ಮಾ, ನಾನು ಹೇಳ್ತೀನಿ. ಅದು ಪಾಪ್ಲಿ ಪೊಟ್ಟು ಕಿರೀಟ ಬರ್ತೈತಲ್ಲ.
ಹಾಂ ಹಾಂ ಕಿಲ್ಟ
ಹ್ಞೂ
ಮದ್ವೆ ತಲೆ ಇತ್ತಲ್ಲ.
ಹೌದಾ?
ಹ್ಞೂ
ಎತ್ತು ಕೈ ಎತ್ತು. ಯಾವ್ದು ಚೆನ್ನಾಗಿಲ್ಲ ಇವಾಗ?
ಈ
ಇಲ್ಲ.
ಇವಾಗ ಟೂ ಆಗ್ತೆ, ಇವಾಗ ಟೂ ಆಗ್ತೆ.
ನಮ್ಮ ಜೊತೇಲಿ ಚೆನ್ನಾಗಿರ್ತಾಳೆ, ಆ್ಯಕ್ಟಿವ್ ಆಗಿರ್ತಾಳೆ, ಏನೇ ಹೊಸದಾದರೂ ಕಲ್ತ್ಕೋತಾಳೆ, ಅರ್ಥ ಮಾಡ್ಕೋತಾಳೆ. ಇದೆಲ್ಲ ಮಾಡಿದ್ರೆ ನನಗಷ್ಟೇ ಸಾಕು. ನನಗೆ ಬೇರೆಯವ್ರ ಹತ್ರ ಮಾತಾಡಿ ಕಿರೀಟ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತಂದ್ಬಿಟ್ಟು ನಾವು ಡಿಸೈಡ್ ಆಗಿಬಿಟ್ಟಿದ್ದೀವಿ. ಯಾರು ಏನಾದರೂ ಅಂದ್ಕೊಳ್ಳಿ, ಮಕ್ಕಳು ಎಲ್ಲರೂ ಒಂದೇ ಥರ ಇರಬೇಕು ಅಂದರೆ ಅದು ಪಾಸಿಬಲೇ ಅಲ್ಲ, ಅದು ಸಾಧ್ಯನೇ ಇಲ್ಲ. ಅದು ಒಂದೊಂದು ಮಕ್ಕಳು ಒಂದೊಂದು ಥರ ಇರ್ತದೆ. ಕೆಲವೊಬ್ರು ಸಿಕ್ಕಾಪಟ್ಟೆ ತೀಟೆ ಇರ್ತಾರೆ, ಕೆಲವೊಬ್ರು ಸೈಲೆಂಟಾಗಿ ಗೊಂಬೆ ಥರ ಕೂತ್ಕೊಂಡಿರ್ತಾರೆ, ಕೆಲವೊಬ್ರು ಮಾತಾಡ್ತಾರೆ, ಕೆಲವೊಬ್ಬರು ಇಮಿಡಿಯೇಟಾಗಿ ಯಾರೇ ಹೊಸ್ದಾಗಿ ಮಾತಾಡಿಸ್ರು ಕೂಡ ಮಾತಾಡ್ತಾರೆ, ಕೆಲವೊಬ್ರು ಮಾತಾಡಲ್ಲ, ಅಷ್ಟೇ ಉತ್ತರ. ಅದನ್ನು ಅರ್ಥ ಮಾಡ್ಕೋಬೇಕು, ಸುಮ್ಮನೆ ಇರಬೇಕು ಅಷ್ಟೇನೆ. ಒಂದೊಂದು ಮಕ್ಕಳು ಒಂದೊಂದು ಥರ ಇರುತ್ತೆ. ನಾವು ಯಾವತ್ತೂ ಅವ್ರ ಮಕ್ಳಿಗೆ ಏನಾದರೂ ಪಿನ್ ತಗೊಂಡು ಚುಚ್ತೀರಲ್ಲ, ಅವಾಗ ಮಾತ್ರ ಅಯ್ಯೋ ಏನು ಇದ್ರ ನೋವು ಅನ್ನೋದು ಅರ್ಥ ಆಗುತ್ತೆ. ನಾವು ಅವ್ರು ಎಷ್ಟೇ ಮಕ್ಕಳು ಚೆನ್ನಾಗಿಲ್ಲ ಅಂದರೂ ಚೆನ್ನಾಗಿದ್ದರು ಹೆಂಗೆ ಹೆಂಗಾದರೂ ಇರಲಿ, ನಾನು ಇದುವರೆಗೂ ನಾನಾಗಿರಲಿ, ಹೇಮಂತ್ ಅವರಾಗಿರಲಿ, ನಮ್ಮ ಮಮ್ಮಿ ಆಗಿರಲಿ, ನಮ್ಮ ಮನೇಲಿ ನಾವು ಯಾರೇ ಆಗಿರಲಿ, ನಿಮ್ಮ ಮಗು ಹಿಂಗೆ, ನಿಮ್ಮ ಮಗು ಹಾಗೆ, ನೀವು ಹಿಂಗೆ, ಅದು ಇದು, ನಾನು ಏನಾದರೂ ಇರಲಿ, ಅವ್ರು ಚೆನ್ನಾಗಿದೆಯಾ ಅಂತ ಕೇಳಿದ್ರೆ ನಾನು ಚೆನ್ನಾಗಿದ್ದೆ ಅಂತಲೇ ಹೇಳೋದು. ನಾನು ಚೆನ್ನಾಗಿಲ್ಲ ಅಂತ ಕೊಂಕು ಮಾತು ಮಾತ್ರ ನಾನು ಯಾವತ್ತೂ ನಾನು ಮಾತಾಡಿಲ್ಲ ನನ್ನ ಮೈಂಡಿಗಿರೋ ಥರ. ಬಟ್ ನನಗೆ ಗೊತ್ತಿಲ್ಲ, ನನ್ನ ಮಗು ಆದವಾಗಿಂದ ನನಗೆ ಸಣ್ಣ ಜಾಸ್ತಿ ಅದು ಇದು, ಊಟ ತಿನ್ಸಲ್ಲ ನೀನು, ಹಾಗೆ ಹೀಗೆ. ಊಟ ತಿನ್ಸಿದ್ರೆ ನಾನೇ ತಿಂದ್ಬಿಟ್ಟು ಇದ್ಬಿಡ್ತೀನ, ಮಗುಗೆ ತಿನ್ನಿಸ್ದೆ ಇದ್ಬಿಡ್ತೀನ? ಅವಳು ಯಾರ ಹತ್ರ ಮಾತಾಡಲ್ಲ. ಹೌದು ಮಾತಾಡಲ್ಲ, ಏನು ಮಾಡಲಿ ನಾನಿವಾಗ? ಮನೇಲಿ ಎಲ್ಲರ ಹತ್ರ ಮಾತಾಡ್ತಾಳೆ ತಾನೆ, ಎಲ್ಲ ಚೆನ್ನಾಗಿರ್ತಾಳೆ ತಾನೆ, ಸ್ಕೂಲಲ್ಲಿ ಓದ್ತಾವಳೆ ತಾನೆ, ಬರೀತಾಳೆ ತಾನೆ, ಎಲ್ಲ ಮಾಡ್ತಾಳೆ ತಾನೆ, ಹೊಸ್ದಾಗಿ ಕಲ್ತ್ಕೊತಾವಳೆ ತಾನೆ, ಎಲ್ಲ ನಾರ್ಮಲಾಗಿದೆ. ಬಟ್ ಅವಳು ಬೇರೆಯವ್ರ ಹತ್ರ ಮಾತಾಡಲ್ಲ. ಇದೊಂದೇ ಅವಳು ಮೇನ್ ಡ್ರಾಬ್ಯಾಕ್. ಅದಕ್ಕೆ ನಾನು ನಾನು ಡ್ರಾಬ್ಯಾಕ್ ಅಂತ ನಾನು ಯಾಕೆ ಅನ್ಕೋಬೇಕು ಅದನ್ನು? ಅವಳು ಮಾತಾಡಲ್ಲ, ಹೌದು ಮಾತಾಡಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಡ್ತೀನಿ. ಅದೆಲ್ಲ ಹರ್ಟ್ ಆಗುತ್ತೆ ಎತ್ತಿರೋ ತಾಯಿಗೆ, ಅದು ಸಿಕ್ಕಾಪಟ್ಟೆ ನೋವಾಗುತ್ತೆ. ಏನಪ್ಪ ನನ್ನ ಮಗಳನ್ನ ಹಿಂಗೆ ಅಂದ್ಬಿಟ್ರು ಅನ್ನೋ ಥರ ಅನಿಸುತ್ತೆ. ಬಟ್ ಈವನ್ ಅವಳು ಸೂಪರ್ ಆ್ಯಕ್ಟಿವ್ ಆಗಿರ್ತಾಳೆ. ನಂಗೆ ಮನೆಯಲ್ಲೆಲ್ಲನೂ ನಂಗೆ ಅಷ್ಟೇ ಸಾಕು.
ಆಯ್ತು, ಇವಾಗ ಗುಡ್ ಬಾಯ್. ಯಾಕಂತೀಯ? ಯಾಕಮ್ಮ?
ಡಿಸೈನ್ ಮಾಡೋದು.
ಡಿಸೈನ್ ನೀನು ಡಿಸೈನ್ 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 ಅಂತ ಡಿಸೈನ್.
ಇನ್ನೇನಂತೀಯ ನೀನು?
ಡಿಸೈನ್.
ಸಾಕಾ?
ತಲೆ ಕುತ್ತೋಗತ್ತಂತೆ.
ಯಾಕೆ ತಲೆ ಕೆಟ್ಟೋಗೋದು? ಇಲ್ಲ ಮಕ ತೋರ್ಸು, ಮಕ ತೋರ್ಸಿಲ್ಲಿ. ಮನೇಲಿ ಶುಕ್ಕಿ ಎಲ್ಲ ರೆಡಿ ಆಗಿದ್ದಾಳೆ. ಎಲ್ಲಿ ಮನೆ ಟರ್ನ್ ತೋರ್ಸಿಲಿ. Super super.
ನನಗೆ ಕೂಡ.
ಹ್ಞೂ ಹಂಗೆ ಹಿಡ್ಕೊ, ನೀನು ಹಿಂದೆ ಕುತ್ಕೊಬೇಕು, ಮುಂದೆ ಆಗಲ್ಲ, ಹೇರ್ ಸ್ಟೈಲ್ ಎಲ್ಲ ಕೆಟ್ಟೋಗ್ತದೆ. ಇರು ಇರು, ಪಪ್ಪ ಹತ್ಲಿ ಕೊಡು, ಮಮ್ಮ ಹಿಡ್ಕೊಂತೀನಿ ತ್ರಿಶೂಲ. ಹ್ಞೂ ಹತ್ತು. ನಾನು ಬಂತು ನೋಡೋಣ ಹೆಂಗೆ ಬಂದಿರ್ತಾಳೆ ಅಂತ. ನಾನು ಬೆಳಗ್ಗೆ ಹೆಂಗೋ ಕಳಿಸಿದ್ದೆ ನೀಟಾಗಿ, ಇವಾಗ ಏನೇನು ಅವತಾರ ಆಗಿ ಬಂದಿರ್ತಾಳೋ ನೋಡೋಣ. ನಂಗೊಂಥರ ಭಯ, ಅಯ್ಯೋ ಇದು ಹಾಕ್ಬಿಟ್ರೆ ತೂಕ ಆಗ್ಬಿಡುತ್ತಾ, ಓಲೆ ಹಾಕ್ಬಿಟ್ರೆ ತೂಕ ಆಗ್ಬಿಡುತ್ತಾ, ನೆಕ್ಲೆಸ್ ಹಾಕಿದ್ರೆ ತೂಕ ಆಗುತ್ತಾ ಅಂತೆಲ್ಲ ಓವರ್ ಥಿಂಕಿಂಗು ನಂದು. ಇವಾಗ ನೋಡೋಣ, ಹೇಳಿದ್ದೀನಿ ಮ್ಯಾಮ್ಗೆ, ಅವಳು ಕಷ್ಟ ಆದರೆ ಬಟ್ಟೆ ಎಲ್ಲ ಚೇಂಜ್ ಮಾಡಿಬಿಡಿ ಅಂತ ಹೇಳಿ. ಏನು ಮಾಡ್ಕೊ, ಅವಳು ಇಲ್ಲ ಮಮ್ಮ ನಾನು ಇರ್ತೀನಿ ಇದರಲ್ಲೇ ಫುಲ್ ಇರ್ತೀನಿ ಅಂತ ಹೇಳಿದ್ಲು. ನೋಡೋಣ, let's see. ಏನು ಮಾಡಿಸ್ತ್ರಿ ಇವತ್ತು? ಹ್ಞೂ
ಮಕ್ಕಳು ನಾಚಿಲಾಗ್ಬಿಟ್ಟು.
ನಿಮ್ಮ ನಿಮ್ಮನ್ನು ಮಾತ್ರ ರೆಡಿಯಾಗಿರೋರು ಬಂದಿರೋರು ಮಾತ್ರನಾ? ಏನೇನು ಆಡಿಸಿದ್ರು? ಡ್ರ್ಯಾಗನ್ ಫ್ರೂಟ್ ಎಲ್ಲ ತಿಂದ?
ಇಲ್ಲ.
ಯಾಕ ಯಾಕ ಲಿಪ್ಸ್ಟಿಕ್ ಹೋಗೈತೆ, ಒಂದು ಲಿಪ್ಸ್ ಆಗೈತೆ, ಒಂದು ಲಿಪ್ಸ್ ಆಗಿಲ್ಲ.
ಸೋ ಬ್ಯೂಟಿಫುಲ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಗೈಸ್. ನಾನು ನನ್ಗೆ ದಿಢೀರಂತ ಇದು ರೇನ್ಬೋನಾ ರೇನ್ಬೋನಾ ಅಂತ ನೋಡ್ತಾ ಇದ್ದೀನಿ. ಓಹೋ, ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ನಂಗೆ ಹೇಳ್ಕೊಳಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಚಿಕ್ಕ ಹುಡುಗಿ ಇರಬೇಕಾದ್ರೆ ನೋಡಿದ್ದು. ನಮ್ಮ ಮಗು ಮಲ್ಕೊಂಡ್ಬಿಟ್ಟಿದ್ದಾಳೆ. ಅಯ್ಯೋ, ನನ್ನ ಲೈಫ್ ಟೈಮಲ್ಲೇ ಈ ಥರ ನೋಡಿಲ್ಲ. ಎಷ್ಟು ಸಖತ್ ಖುಷಿ ಆಗ್ತಿದೆ. ಕೈಲಾಗ್ತಿಲ್ಲ. ಚುಕ್ಕಿ ಮಲ್ಕೊಂಬಿಟ್ಟಿದ್ದಾಳೆ. ನಾನು ದೀಪ ಅವ್ರಿಗೆಲ್ಲ ಕಾಲ್ ಮಾಡಿ ಹೇಳ್ದೆ ರೈನ್ಬೋ ಬಂದಿದೆ ಬಂಡ್ರೆ ಅಂತ ಅಂದ್ಬಿಟ್ಟು. ಏನು ಮಾಡ್ತಾರೋ ನೋಡೋಣ. ಓ ಮೈ ಗಾಡ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ರೈನ್ಬೋ ಬಂತು ಬಂದೈತೆ ಅಂದಿದ್ದೆ. ಪಾಪ ಅವ್ರು ಎದ್ನೋ ಬಿದ್ನೋ ಮಲಗಿದ್ರೋ ಕೂತಿದ್ರೋ ನಿಂತಿದ್ರೋ ಗೊತ್ತಿಲ್ಲ. ಓಡ್ಬತ್ರಿ ಬರ್ರಿ ಬೇಗ ಬರ್ರಿ, ಮೇಲೆ ಕಾಣ್ಸೋದ ನೋಡಿ. ಈ ಸುಂದರಕ್ಕನ್ ನೋಡಕ್ಕೆ ನಮ್ ದೀಪು ಓಡ್ ಬರ್ತಾವಳೆ.
ಮೇಲೆ ಹತ್ತಕ್ ಸೋಂಬೇರಿ ಕಳ್ಳಿ. ಏ ಬಾರೇ, ಇರ್ಲಿ ಬಾ, ಏನಾಗಲ್ಲ. ಹೆಂಗ್ ಕ್ಯಾಪ್ಚರ್ ಮಾಡ್ತಾರ ನೋಡಿ. ಇದೆಲ್ಲ ಬ್ಯೂಟಿ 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 ಬ್ಯೂಟಿ. ಇಲ್ಲಿ ತನಕ ಬಂದವ್ರ ಮನೆ ಮೇಲೆ ಬರಲ್ಲ, ಮೇಲೆ ಹತ್ಲಾರ್ದೆ ಬರಲ್ಲ ಅಂದವ್ರು ನೋಡಿ ಗೈಸ್, ಎಷ್ಟಿರ್ಬಾರ. ಇದೆಲ್ಲ ಒಂಥರ ನೇಚರ್ ಬ್ಯೂಟಿ, ನೇಚರ್ ಎಲ್ಲ. ಸರ್ಕಲ್ ಗೈಸ್, ಇಲ್ಲಿಂದ ಹಿಂಗೆ ಬಂದು ಹಿಂಗೆ ಬಂದಿದೆ. ನಾನೆಲ್ಲ ಬುಕ್ಕಲ್ಲೆಲ್ಲ ನೋಡಿದ್ದೆ ಅಷ್ಟೇ ಈ ಥರ ಕಂಪ್ಲೀಟ್ ಒಂದು ಸರ್ಕಲ್ ಆಗೋದು. ಇವತ್ತು ನನ್ನ ಲೈಫಲ್ಲಿ ನಿಜವಾಗೂ ನೋಡ್ತಾ ಇದ್ದೀನಿ. ನನ್ನ ಮಗಳನ್ನ ಕರೆಸಿ ನೋಡಿಸ್ತೀನಿ ಹೇಗಿರ್ತೈತೆ ನೋಡೋಣ.
ಎಷ್ಟು ಚೆನ್ನಾಯ್ತಲ್ಲ ಚಿನ್ನ, ಕಮ್ಮಿ ಆಗೋಯ್ತು ಇವಾಗ ತಾನೇ? ಅವಾಗೆ ಜಾಸ್ತಿ ಇತ್ತಲ್ಲೇ, ಇವಾಗ ನೋಡಿ ಕಮ್ಮಿ ಆಗೋಯ್ತು.